ನಾಳೆ ಬಸ್ಸಲ್ಲಿ ಏನಾದರೂ ಹೊರಗಡೆ ಓಡಾಡಬೇಕು ಅಂತಿದ್ರೆ ಪ್ಲಾನ್ ಚೇಂಜ್ ಮಾಡ್ಕೊಳ್ಳೋದು ಒಳ್ಳೆಯದು. ಸರ್ಕಾರದ ವಿರುದ್ಧ ಸಮರ ಸಾರೋದಕ್ಕೆ ಸಾರಿಗೆ ನೌಕರರು ಸಜ್ಜಾಗಿದ್ದಾರೆ. ಮಾರ್ಚ್ 4ರ ಸಾರಿಗೆ ಹೋರಾಟಕ್ಕೆ ವಿರೋಧಿ ಬಣ ಟಕ್ಕರ್ ಕೊಡ್ತಾ ಇದೆ. ಇದು ನಾಳೆ ಫ್ರೀಡಂ ಪಾರ್ಕ್ನಲ್ಲಿ ಸಾರಿಗೆ ನೌಕರರು ಪ್ರೊಟೆಸ್ಟ್ ಮಾಡಲಿದ್ದಾರೆ. ಅನಂತ ಸುಬ್ಬರಾವ್ ನೇತೃತ್ವದಲ್ಲಿ ನಾಳೆ ಫ್ರೀಡಂ ಪಾರ್ಕ್ನಲ್ಲಿ ಸಾರಿಗೆ ನೌಕರರು ನಾಳೆ ಪ್ರೊಟೆಸ್ಟ್ ಮಾಡ್ತಾರೆ. ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷ ಅನಂತ ಸುಬ್ಬರಾವ್ ಸಾರಿಗೆ ಕೂಟದ ಬೆಂಬಲಿತ ಸಂಘಟನೆಗಳಿಗೆ ವಿರೋಧಿ ಬಣ ತಿರುಗೇಟನ್ನು ಕೊಡ್ತಾ ಇದೆ. ಸುಬ್ಬರಾವ್ ಅವರ ನೇತೃತ್ವದಲ್ಲಿ ಹೋರಾಟಕ್ಕೆ ಮುನ್ನವೇ, ಅಂದರೆ ಮಾರ್ಚ್ 4ನೇ ತಾರೀಕಿಗೆ ಹೋರಾಟ ಇತ್ತು, ಅದರ ಮುನ್ನವೇ ನಾಳೆ ನೌಕರರು ಪ್ರತಿಭಟನೆಯನ್ನು ಮಾಡಲಿದ್ದಾರೆ. ಹಾಗಾದರೆ ನಾಳೆ ಸಂಚಾರ ವ್ಯತ್ಯಯ ಆಗುವ ಸಾಧ್ಯತೆ ಇದೆಯಾ? ಸಂಚಾರ ವ್ಯತ್ಯಯ ಆಗತ್ತಾ? ನಾಳೆ ನಡೆಯುವ ಪ್ರತಿಭಟನೆ ಬಗ್ಗೆ ಅನಂತ ಸುಬ್ಬರಾವ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾಳೆ ಬಸ್ ಸಂಚಾರ ವ್ಯತ್ಯಯ ಆಗತ್ತಾ? ಹಾಗಾದರೆ ಯಾವ್ಯಾವುದು KSRTCಗಳಲ್ಲಿ ನಾಳೆ ಬದಲಾವಣೆಯಾಗುವ, ಅಂದರೆ ವ್ಯತ್ಯಯ ಆಗುವಂಥ ಸಾಧ್ಯತೆ ಇದೆ, ಸಂಚಾರ ವ್ಯತ್ಯಯ. ಸರ್ಕಾರದ ವಿರುದ್ಧ ಸಮರ ಸಾರೋದಕ್ಕೆ ನೌಕರರು, ಸಾರಿಗೆ ನೌಕರರು ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಒಂದಷ್ಟು ಬೇಡಿಕೆಗಳಿದೆ. ಆ ಹಿನ್ನೆಲೆಯಲ್ಲಿ ನಾಳೆ ಬಸ್ ಸಂಚಾರ ವ್ಯತ್ಯಯ ಆಗೋ ಸಾಧ್ಯತೆ ಇದೆ. ಸಾರ್ವಜನಿಕರು ಸ್ವಲ್ಪ ಎಚ್ಚೆತ್ಕೋಬೇಕಾಗತ್ತೆ. ಓಡಾಡೋರು, ಪ್ಲಾನಿಂಗ್ ಮಾಡ್ಕೊಳ್ಳೋರು, ಅಂದರೆ ಎಲ್ಲರೂ ನಾಳೆ ಪ್ಲಾನಿಂಗ್ ಇದ್ದರೆ ಓಡಾಡಬೇಕು ಅಂತ ಬಸ್ಸನ್ನೇ ನಂಬ್ಕೊಂಡಿದ್ದಂಥವ್ರು ಹೇಳ್ತಾ ಇರೋದು. ಹಾಗಾಗಿ ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷ ಅನಂತ ಸುಬ್ರಾವ್ ಅವರು ನೇತೃತ್ವದಲ್ಲಿ ನಾಳೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ. ನೋಡಬೇಕು ನಾಳೆ ಎಷ್ಟು ಜನ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ, ಎಷ್ಟು ಜನ ಭಾಗವಹಿಸಲ್ಲ, ಬಸ್ಗಳ ವ್ಯವಸ್ಥೆ ಹೇಗಿರುತ್ತೆ, ಸ್ವಲ್ಪ ಕಮ್ಮಿ ಆಗಬಹುದಾ ಅಂತ ನಾಳೆ KSRTC ಬಸ್ಗಳಲ್ಲಿ.